ನಮಸ್ಕಾರ ಸ್ನೇಹಿತರೆ, welcome back to Mohan Vlogs channel. October ತಿಂಗಳು ಅಂದರೆ ಸಾಮಾನ್ಯವಾಗಿ ಚಳಿ ಸ್ಟಾರ್ಟ್ ಆಗತ್ತೆ ಅಂತ ಅನ್ಕೊಂತೀವಿ. ಆದರೆ ಇಲ್ಲಿ ಮಧುರೈಗೆ ಬಂದಮೇಲೆ ಗೊತ್ತಾಗಿದ್ದು ಏನಂದ್ರೆ, ಈ ಟೈಮ್ನಲ್ಲಿ ಕೂಡ ನಲವತ್ತು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಇರುತ್ತೆ ಅಂತ. ಬಿಸಿಲಂತೂ ಹೆವಿ ಇತ್ತು. ಆದರೆ ನಾನು ಬಂದಿರೋ ಈ ಜಾಗ ಮೀನಾಕ್ಷಿ ಅಮ್ಮನವರ ದೇವಸ್ಥಾನದಲ್ಲಿ ಒಮ್ಮೆ ಹೋದ್ಮೇಲೆ ಆ ಬಿಸಿಲನ್ನೇ ಮರ್ತೋಗ್ತೀವಿ. ಅಷ್ಟು ತಂಪಾಗಿ ಇರುತ್ತೆ, ಅಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ ಒಳಗಡೆ. ಇದನ್ನೆಲ್ಲ ಕ್ಲೀನಾಗಿ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಫಸ್ಟ್ ಎಂಟ್ರೆನ್ಸ್ ಹತ್ರ ಬಂದ ಕೂಡಲೇ ನನ್ನ ಕಣ್ಣಿಗೆ ಬಿದ್ದದ್ದು ಅದ್ಭುತವಾದ ಗೋಪುರಗಳು. ನಾಲ್ಕು ದಿಕ್ಕಿನಲ್ಲೂ ಒಂದೇ ತರ ಇರುವಂತಹ ಎತ್ತರದ ಗೋಪುರಗಳು. ಒಂದೊಂದು ಕಲಾತ್ಮಕ ಮೂರ್ತಿಗಳಿಂದ ಕೂಡಿರುತ್ತೆ. ಒಂದೊಂದು ಕೃತಿಯು ಒಂದೊಂದು ಕಥೆನ ಹೇಳುತ್ತೆ. ಈ ದೇವಸ್ಥಾನ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಪಾಂಡ್ಯ ರಾಜರು ಕಟ್ಟಿದ್ರಂತೆ. ಆಮೇಲೆ ಹದಿನಾರನೇ ಶತಮಾನದಲ್ಲಿ ತಿರುಮಲ ನಾಯಕ ರಾಜರು ಇದನ್ನ ಮತ್ತೊಮ್ಮೆ ಪುನರ್ನಿರ್ಮಿಸಿ ಇಷ್ಟೊಂದು ದೊಡ್ಡದನ್ನಾಗಿ ಮಾಡಿದರು. ಇಲ್ಲಿ ವಿಶೇಷವೇನೆಂದರೆ, ನೀವು ಯಾವುದೇ ದಿಕ್ಕಿನಿಂದ ನೋಡಿದರೂ ಸೇಮ್ ನಿಮಗೆ ಒಂದೇ ರೀತಿ ಕಾಣಿಸುತ್ತೆ. ದೇವಸ್ಥಾನ ಒಳಗೆ ಕ್ಯಾಮ್ರಾ, ಮೊಬೈಲ್ಗಳು ಅಲೋ ಇರಲ್ಲ. ಅದಕ್ಕೆ ನಾನು ನಿಮಗೆ ಎ ಐ ಮುಖಾಂತರ ಜನರೇಟ್ ಮಾಡಿರುವ ಅಲ್ಲಿನ ವಿಜುವಲ್ಸ್ ತೋರಿಸ್ತೀನಿ. ಒಳಗೆ ಎಂಟ್ರೆನ್ಸ್ ಆಗುವ ಮಹಾದ್ವಾರವೇ ತುಂಬಾ ಎತ್ತರವಾಗಿರುತ್ತೆ. ಎಂಟ್ರಿ ಆಗ್ತಿದ್ದಂಗೆನೆ ನಾವು ಆಚೆ ಪ್ರಪಂಚನ ಮರ್ತೋಗ್ತೀವಿ, ಯಾಕಂದ್ರೆ ಇಲ್ಲಿನ ವಾತಾವರಣ ಅಷ್ಟು ಗಂಭೀರವಾಗಿರುತ್ತೆ. ಒಳಗೆ ಅಪಾರವಾದ ಶಾಂತಿ, ಪಾಸಿಟಿವ್ ಎನರ್ಜಿಯಿಂದ ಕೂಡಿರುತ್ತೆ. ಮುಂದೆ ಹೋಗ್ತಿರ್ಬೇಕಾದ್ರೆ ನಮಗೆ ಗೋಲ್ಡನ್ ಲೋಟಸ್ ಪಾಂಡ್ ಕಾಣಿಸುತ್ತೆ. ಇದು ನೋಡಕ್ಕಂತೂ ತುಂಬಾ ಅದ್ಭುತವಾಗಿರುತ್ತೆ. ಹಾಗೆ ಒಳಗೆ ಹೋದ್ಮೇಲೆ ದೀಪಗಳ ಅಲಂಕಾರ, ಗೋಡೆ ಮೇಲೆ ಬಣ್ಣದ ಶಿಲ್ಪಗಳು, ಮೀನಾಕ್ಷಿ ಅಮ್ಮನ ಸೌಂದರ್ಯ ನಮಗೆ ಮೈಮರೆಯುವಂತೆ ಮಾಡುತ್ತದೆ. ನೋಡಕ್ಕೆ ಈ ಎರಡು ಕಣ್ಣು ಸಾಕಾಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಮ್ಮನ ಗರ್ಭಗುಡಿ ಪಕ್ಕದಲ್ಲೇ ಶಿವನ ದೇಗುಲವೂ ಕೂಡ ಇರುತ್ತೆ. ಹೂವು ಮತ್ತೆ ದೀಪಗಳಿಂದ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ದರ್ಶನ ಆಗಿದ್ದ ಕೂಡಲೇ ನಮಗೆ ಒಂದು ಲಡ್ಡು ಕೊಟ್ರು. ತಿರುಮಲದಲ್ಲಿ ಕೊಡುವ ಲಡ್ಡು ಇರುವಂತೆ ಟೇಸ್ಟ್ ಹಾಗೇ ಇತ್ತು. ದೇವಸ್ಥಾನ ಆಚೆ ಬಂದು ನೋಡಿದ್ರೆ ನಿಮಗೆ ಚಿಕ್ಕ ಚಿಕ್ಕ ಅಂಗಡಿಗಳು ಕಾಣಿಸುತ್ತೆ. ಮಾರ್ಕೆಟ್ ಇದ್ದಂಗೆ ಇರತ್ತೆ. ನನಗೆ ಬೇಕಾಗಿರುವ ವಸ್ತುಗಳನ್ನು ತಗೊಂಡೆ. ನೀವೇನಾದರೂ ಇಲ್ಲಿಗೆ ಬಂದಿದ್ರೆ, ಇಲ್ಲ ಬರಬೇಕು ಅಂತ ಇದ್ರೆ ನಿಮ್ಮ ಅನುಭವಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ವ್ಲಾಗ್ನಲ್ಲಿ ಸಿಗೋಣ. ಅಷ್ಟವರೆಗೂ ಬಾಯ್.